ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಅಮರವಾಹಿನಿ ಕನ್ನಡ ನ್ಯೂಸ್ ವತಿಯಿಂದ ರಾಜ್ಯ ಮಟ್ಟದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಗಾಯನ ಸ್ಪರ್ಧೆ. ನಿಯಮಗಳು: ಅಂಬೇಡ್ಕರ್ ರವರ ಗೀತೆಗಳನ್ನು ಮಾತ್ರ ಹಾಡಬೇಕು. ಕೇವಲ ಮೂರರಿಂದ ನಾಲ್ಕು ನಿಮಿಷದ ಹಾಡಾಗಿರಬೇಕು. ಮೂರು, ನಿಮ್ಮ ಗಾಯನದ ವಿಡಿಯೋ ಕಳಿಸುವ ವಾಟ್ಸಪ್ ಸಂಖ್ಯೆ ಎಂಟು ಒಂಬತ್ತು ಏಳು ಝೀರೋ ಆರು ಮೂರು ಮೂರು ಐದು ನಾಲ್ಕು ಎರಡು. ನಾಲ್ಕು, ಇದು ಸ್ಪರ್ಧೆಯಾಗಿರುವುದರಿಂದ ಎಲ್ಲರಿಗೂ ಮುಕ್ತ ಅವಕಾಶ, ವಯಸ್ಸಿನ ಮಿತಿ ಇರುವುದಿಲ್ಲ. ಐದು, ಕೇವಲ ವ್ಯೂಸ್ ಮೇಲೆ ಈ ಪ್ರಶಸ್ತಿ ಪತ್ರ ನೀಡಲಾಗುವುದು. ಆರು, ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ಅಮರ ಅಂಬೇಡ್ಕರ್ ರತ್ನ ಈ ಪ್ರಶಸ್ತಿ ಪತ್ರ ನೀಡಲಾಗುವುದು. ಏಳು, ಗಾಯನ ಮಾಡುವ ಮುಂಚೆ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಬಿರಡಿ ಬೆಳಗಾವಿ ಅಂತ ಹೇಳಿ ತಮ್ಮ ಹೆಸರು, ಜಿಲ್ಲೆ ಹಾಗೂ ತಾವು ಹಾಡುವ ಗೀತೆಯ ಹೆಸರು ಹೇಳಬೇಕು. ಎಂಟು, ಮೊಬೈಲನ್ನು ಅಡ್ಡ ಹಿಡಿದು ವಿಡಿಯೋ ಮಾಡಬೇಕು. ಒಂಬತ್ತನೇದಾಗಿ, ಭಾಗವಹಿಸುವ ಸ್ಪರ್ಧಾಳುಗಳು ಇಪ್ಪತ್ತೈದು ದಿನದವರೆಗೆ ತಮ್ಮ ತಮ್ಮ ವಿಡಿಯೋಗಳನ್ನು ರವಾನಿಸಲು ಕಾಲಾವಕಾಶವಿರುತ್ತದೆ. ಹತ್ತು, ಸ್ಪರ್ಧೆಗೆ ಭಾಗವಹಿಸುವ ಕೊನೆಯ ದಿನಾಂಕ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಎಂಟು ಒಂಬತ್ತು ಏಳು ಝೀರೋ ಆರು ಮೂರು ಮೂರು ಐದು ನಾಲ್ಕು ಎರಡು. ಮಧುರ ಮೈತ್ರಿಯೊಂದಿಗೆ ಅಮರವಾಹಿನಿ ಕನ್ನಡ ನ್ಯೂಸ್ ಬಳಗ, ಬೆಳಗಾವಿ.